Shashank ಅವರು ಸ್ಪೀಚಲ್ಲಿ ಒಂದು ಲೈನ್ ಹೇಳ್ತಾರೆ, ಅಲ್ಲಿಂದ ಪ್ರಾರಂಭ ಮಾಡ್ತೀನಿ. ನಾನು ಯಾವತ್ತೂ ಈಸಿ ರೂಟ್ ತೊಗೊಂಡೇ ಇಲ್ಲ ಅಂದರು. ಹೌದು, ಯಾಕಂದರೆ ಫಸ್ಟ್ ಟೈಮ್ ಲಾಂಚ್ನ ಏರ್ಪೋರ್ಟ್ ಹತ್ರ ಹಾಕಿದ್ರು, ಸೆಕೆಂಡ್ ಟೈಮ್ ಲಾಂಚ್ ಇಲ್ಲಿ ಶೇರ್ಟನಲ್ಲಿ ಹಾಕಿದ್ರು. ನಮ್ಮದು ಒಂದು ಏರಿಯಾ ಇದೆ, ನಿಮಗೆ ಇಷ್ಟ ಇಲ್ದಲ್ಲಿ ಬರೋದು ಈಸಿ ರೂಟ್, ಬರೋರಿಗೆ ಈಸಿ ಮಾಡಿಕೊಡಿ ಸ್ವಾಮಿ. ಬರ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ, ರಿಲೀಸ್ ಆಗೋಗುತ್ತೆ ನೆಕ್ಸ್ಟ್ ಟೈಮ್. ಎಲ್ಲರಿಗೂ ನಮಸ್ತೆ ಹೇಳ್ತಾ, ಅಫ್ಕೋರ್ಸ್ ಶಶಾಂಕ್ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ಬಹಳ ಹಳೆಯ ಪರಿಚಯ and very good story teller, but I still feel ಅವರ ಪೊಟೆನ್ಷಿಯಲ್ಗೆ ಅವ್ರು ಇನ್ನೂ ಸಿನಿಮಾ ಮಾಡಿಲ್ಲ. ಸೊ ಅದು ಮಾಡ್ತಾ ಇರ್ತಾರೆ, ಹಿಟ್ಗಳು ಕೊಡ್ತಾ ಇರ್ತಾರೆ, but I don't think I will connect his potential to the success he's so far given. So ಇನ್ನಷ್ಟು ನಾನು ಹೇಳ್ತಾ ಇರೋದು ಪೊಟೆನ್ಷಿಯಲ್ ಅಂತ ಸೊನ್ನೆ ಆಸ್ ಅ ಸ್ಟೋರಿ ಟೆಲರ್, ನಿಮ್ಮ ಪೊಟೆನ್ಷಿಯಲ್ಗೆ ಒಂದು ದಿವಸ ಬೆಳಗಿನ ಜಾವ ಎದ್ದುಬಿಟ್ಟು ಎಲ್ಲ ಕಲಾವಿದರನ್ನ ತಲೆಯಿಂದ ಹೊರಗಡೆ ಹಾಕ್ಬಿಟ್ಟು ಸುಮ್ಮನೆ ನಿಮಗೋಸ್ಕರ ಒಂದು ದಿವಸ ಒಂದು ಕತೆ ಬರೀರಿ. ಆ ಕತೆ will be the biggest hit, I promise, right? ಅದಾದಮೇಲೆ ಸೂಟ್ ಮಾಡ್ಕೊಂಡು ಹೋಗಿ. So I wish you all the best Shashank ಅವರೇ. ಆಮೇಲೆ ಕೃಷ್ಣ ಅವ್ರ ಬಗ್ಗೆ ಅವರು ಸ್ಪೀಚಲ್ಲಿ ಒಂದು ಹೇಳಿದ್ರು, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಸುದೀಪ್ ಅವರು ಭಾಳ ಈಸಿಯಾಗಿ ಪ್ರೆಷರ್ ಹ್ಯಾಂಡಲ್ ಮಾಡ್ತಾರಂದರು. ಇಂಥವ್ರು ಟೀಮಲ್ಲಿದ್ದರೆ ನಮಗೆ ಬೇರೆ ವಿಧಿ ಇಲ್ಲ. ನೀವೇನೋ ಹೇಳಿದ್ರಿ ಹಿಟ್ ಮ್ಯಾನ್ ಅಂತ, ಕರೆಕ್ಟಾ ಸರ್? ಇವ್ರು ಹಿಟ್ ಮಾಡೋದು ಬೇರೆ, ಬೆಳಗ್ಗೆ ಆದರೆ ನಾವು ನಿಂಬೆಹಣ್ಣು ಹೊಡಿತಾ ಇರ್ತೀವಿ, ಇವತ್ತು ಚೆನ್ನಾಗಿ ಆಡು ಸಾಕು, ಇವತ್ತು ಚೆನ್ನಾಗಿ ಆಡು ಸಾಕು. ಅದು ಯಾಕಂದ್ರೆ ನಿಮ್ಮ ಹಿಟ್ ಮ್ಯಾನ್ ಯಾವತ್ತೂ ಸೆಮಿಫೈನಲ್ ತನಕ ಕರ್ಕೊಂಬಂದು ಫೈನಲ್ಸಿಗೆ ಮನೆ ಕಳಿಸ್ಬಿಡ್ತಾರೆ. ಸೊ ಸಿನಿಮಾದಲ್ಲಿ ಯಾವ ಥರ ಇವರು ಹಿಟ್ಸ್ ಕೊಟ್ಟಿದ್ದಾರೋ, ಈ ಸಲ CCL ನೀವು ಇಡೀ ಸೆಮಿಫೈನಲ್ ತನಕ ಚೆನ್ನಾಗಿ ಆಡಿಲ್ಲ ಅಂದ್ರೂ ಪರವಾಗಿಲ್ಲ ಸರ್, ದಯವಿಟ್ಟು ಫೈನಲ್ಸ್ ಚೆನ್ನಾಗಿ ಆಡಿ, ಅಷ್ಟು ಸಾಕು ನಮಗೆ. ಆಮೇಲೆ ನೀವು ಇನ್ನೊಂದು ಹೇಳಿದ್ರಪ್ಪ, ಅವ್ರ ಹತ್ರ ಮಾತಾಡ್ತಾ ಹೇರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರಿ, ಕರೆಕ್ಟ್. ಈ ಸಲ ಇವ್ರು ಇದೇ ಥರ ಆಡಿ ಫೈನಲ್ಸಿಗೆ ಕರ್ಕೊಂಡೋಗಿ ಮನೆಗೆ ವಾಪಸ್ ಕರ್ಕೊಂಡ್ಬಿಟ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನಾನು ಶಶಾಂಕ್ ಥರ ನಿಂತಿರ್ತೀನಿ ನೆಕ್ಸ್ಟ್ ಟೈಮ್ ಸ್ಟೇಜ್ ಮೇಲೆ, ತಲೆಯಲ್ಲಿ ಏನು ಉಳಿದಿರಲ್ಲ. ಇದು ಬೇಡ ತಾನೆ? ಏನಪ್ಪ ಹಿಟ್ಮ್ಯಾನ್, ಪ್ರೆಷರು ಸ್ವಲ್ಪ ನೀವು ತಗೊಳ್ಳಿ ಅಲ್ಲಿ ಚೆನ್ನಾಗಿ. ಆ್ಯಂಡ್ ಅವ್ರೇನು ಸಕ್ಸಸ್ನ ತಗೊಂಡು ನನ್ನ ತಲೆ ಕಟ್ತಾ ಇದ್ದಾರೋ, that's all a lie. I think success comes because they are wonderful team, he's a wonderful director, and ಅವರು ಪ್ರತಿ ಸಲ ಒಂದು ಒಳ್ಳೆ, ಆ್ಯಂಡ್ ಕೃಷ್ಣ ಅವ್ರು ಹೇಳಿದ್ದು correct, Shashank can never make a bad film.
Okay, he's always a wonderful maker, but how beautiful or how big a success ಅನ್ನೋದು ಪ್ರತಿ ಸಿನಿಮಾ ಅಂತ ವೇರಿ ಆಗ್ತಾ ಇರುತ್ತೆ, but that doesn't make him a less a person any time. So ಹೋದ ಸಿನಿಮಾನ ಅವರ ಪೊಟೆನ್ಷಿಯಲಲ್ಲಿ ಸಕ್ಸಸ್ ಆಗಿದೆ, and I just been lucky that I'm a guest there. I'm lucky I'm here today too. So wish you all the best ನಿಮ್ಮಿಬ್ಬರಿಗೂ. And ಬರ್ಬೇಕಾದ್ರೆ ಇವ್ರು ಹೇಳಿದ್ರು ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಡೈರೆಕ್ಟರ್ ಅಂತ, ಅಲ್ಲೇ ಗೊತ್ತಿತ್ತು ಅವ್ರು ಬರಲ್ಲ ಅಂತ. ಅಲ್ಲ, ಆಗತ್ತೆ, ಬೆಳೀತಾ ಬೆಳೀತಾ ಆಗುತ್ತೆ ಅದು. ನಮ್ಮ ಅರ್ಜುನ್ ಎಲ್ಲ ಕಡೆ ಇರ್ತಾರೆ ಈಗ. ಎಸ್ಪೆಷಲಿ ಪ್ರೇಮ್ ಪಿಕ್ಚರ್ ಮಾಡ್ಬೇಕಾದ್ರೆ ಅವ್ರು ಬೇರೆ ಕಡೆ ಎಲ್ಲೂ ಹೋಗೋಕೆ ಸಾಧ್ಯನೇ ಇಲ್ಲ. ಸುಪ್ರೀತ್ ಅವರು ಒಂದು ಮಾತು ಹೇಳಿದ್ರು, ಈ ಸಿನಿಮಾ ಹಾಡು ಕೇಳಿದ ತಕ್ಷಣ ನಾನು ಫೋನ್ ಹಾಕಿದೆ, ದಯವಿಟ್ಟು ಇದು ನಾನೇ ರಿಲೀಸ್ ಮಾಡ್ಕೊಡ್ತೀನಿ ಅಂತ. ಯಾಕಂದ್ರೆ ಪಾಪ ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇರೋದು ರಿಲೀಸ್ ಆಗ್ತಾನೆ ಇಲ್ವಲ್ಲ.